All the best, all the best. ಆ ಎಲ್ಲ ಆಟ ಶರ್ಟ್ಗಳಿಂದ ಗುರು ರಾರಾಜಿಸುತ್ತಿದ್ದಾರೆ.
ಮಾಡೋ ವಿಡಿಯೋ
ಗುರು.
ಹಂಗೆ ನಿಂತ್ಕೊಳ್ಳಿ. ಆ ಕಡೆಗೆ.
ಬರೀ ಈ ಕಡೆ.
ಡೈರೆಕ್ಟ್ರೆ, ಡೈರೆಕ್ಟ್ರೆ ದೀಪಕ್ ಬನ್ನಿ.
ಬಾ ಬಾ ಬಾ.
ಏ, ಬಬಲ್ ಬರ್ತದೆ ಅನ್ಸುತ್ತೆ.
ಮುಂದೆ ಹೋಗ್ಬಿಟ್ರು ಝೂಮ್ ಸಿಗಲ್ಲ.
ಇದು ಬಬಲ್ ಬರಲಿಲ್ಲ, ಕಿರಣ್ ಮುಟ್ಟಿದ್ರೆ ಬಬಲ್.
All the best Guru.
Thank you.
ಒಳ್ಳೇದಾಗ್ಲಿ sir. All the best.
All the best you. Thank you hero.
ಸಂಚಿತ, ಹಿಂದೆ ಬಾ.
ಓಡಿಸ್ತೀರಾ?
ಓಡಿಸ್ಬಿಡು, ಓಡಿಸಲ್ಲ ಕೊಡಿ. ಈ ಆಟೋ ಓಡಿಸ, ಯಾವ್ದು ಓಡಿಸಲ್ಲ ಕೊಡಿ. ತುಂಬ ಚೆನ್ನಾಗಿತ್ತು ಆಟೋ ಓಡಿಸಿ.
ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಾನು ಹಂಗೆ ವೀರೇಶ್ ಥಿಯೇಟರ್ ಕಡೆ ಹೋಗೋಣ ಅನ್ಕೊಂಡೆ.
ಹಾಂ.
ಎಲ್ಲ ನೀವು ಭಯ.
ಆಫ್ ಮಾಡು.
ಈಗಲೇ ಬಾಯಿಗೆ ಬಂದಿತ್ತು ಎಲ್ರಿಗೂ, ಇನ್ನೂ ಬಂದಿಲ್ಲ ಅಂತ.
ಹಂಗೆ ಸ್ಟೈಲ್ ಆಗಿ ಮೀಟ್ರ ಗುರು.
ಸರ್, ಹೇಗಿತ್ತು ಎಕ್ಸ್ಪೀರಿಯನ್ಸು?
ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು. ಇನ್ನೊಂದ್ಸಲ ನೆಕ್ಸ್ಟ್ ಪ್ರಮೋಷನ್ಗೆಲ್ಲ ಥಿಯೇಟ್ರಿಗೆ ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದು ನಾವು, ನಮ್ಮ ಪ್ರೊಡ್ಯೂಸರ್, ಡೈರೆಕ್ಟರ್ ಎಲ್ಲ.
ಪೋಸ್ಟರ್ ಹಾಕೊಂಡು ಯಾವ್ಯಾವ ಏರಿಯಾ ಹೋಗಿ ಬಂದ್ರಿ?
ಇಲ್ಲೇ ನಮ್ಮ ಏರಿಯಾ ಸದಾಶಿವನಗರ, ಮಲ್ಲೇಶ್ವರಂ ಎಲ್ಲ ಹೋಗಿ ಬಂದ್ವಿ. ಸೊ ಮುಂದೆ ಎಲ್ಲ ಕಡೆನೂ ಓಡಾಡ್ತೀನಿ ಇಡೀ ಬೆಂಗಳೂರಲ್ಲಿ. ಸೊ ಜೇಮ್ಸ್ ಬಾಂಡ್ 14 ಫೆಬ್ರವರಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ಒಟ್ಟಿಗೆ ಮೂವಿ ನೋಡೋಣ, ಎಂಜಾಯ್ ಮಾಡೋಣ. Thank you.